ನಮಸ್ಕಾರ ಕರುನಾಡಿಗೆ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಆರಾಮಾಗಿದ್ದಾರೆ ಅನ್ಕೋತೀನಿ, ನಾನು ಕೂಡ ಮಸ್ತಾಗಿದ್ದೀನಿ. ನಮ್ಮ ಒಂದು ಇವತ್ತಿನ ಒಂದು ಬ್ಲಾಗು ಏನಪ್ಪ ಅಂದರೆ ಒಂದು ಮಹಾಭಾರತದ ಒಂದು ಸನ್ನಿವೇಶ ನಡೆದಂಥ ಒಂದು ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು. ಸೊ ಅದು ನಮ್ಮ Ranebennur ಇನಿಂದ ಒಂದು 8ರಿಂದ ಒಂದು 10 ಕಿಲೋಮೀಟ್ರ್ ರೇಂಜಲ್ಲಿರೋದು. ಸೊ ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನಾನೊಂದು ಗೋಪ್ರೋದೊಂದು ಮೈಕ್ ಅಡಾಪ್ಟ್ರನ್ನ ಕೂಡ ತೊಗೊಂಡಿದ್ದೀನಿ. ಸೊ ಆ ಮೈಕ್ ಅಡಾಪ್ಟ್ರ್ನಿಂದನೇ ಇವಾಗ ಎಕ್ಸ್ಟರ್ನಲ್ ಮೈಕ್ ಹಾಕ್ಬಿಟ್ಟು ಸೊ Motovlog ಮಾಡ್ತಾ ಇರೋದು. ಸೊ ಹೋಪ್ಫುಲಿ ಎಲ್ಲ ಸರಿಯಾಗಿ ನಿಮ್ಮವರೆಗೂ ತಲುಪ್ತಾ ಇದೆ ಅನ್ಕೊತೀನಿ ನನ್ನ ಒಂದು ವಾಯ್ಸು. ಸೊ ಬನ್ನಿ ಹಾಗಾದರೆ ಒಂದು ಮಹಾಭಾರತದ ಒಂದು ಸಮಯದಲ್ಲಿ ಒಂದು ವನವಾಸದಲ್ಲಿದ್ದಂಥ ಒಂದು ಪಾಂಡವರಿಗೆ ಬಾಯಾರಿಕೆ ಆದಾಗ ಸನ್ನಿವೇಶ ನಡೆದಂಥ ಒಂದು ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು. ಒಂದು ಐತಿಹಾಸಿಕ ಸ್ಥಳನೇ ಅಂತಂದು ಹೇಳ್ಬೋದು ಆ ಒಂದು ಪ್ಲೇಸು. ಸೊ ಬನ್ನಿ ಹಾಗಾದರೆ ಹೋಗೋಣ ಅಲ್ಲಿಗೆ. ಹೋಗ್ಬಿಟ್ಟು ಅದರ ಒಂದು ಇತಿಹಾಸನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹಾಗೆ ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು ಬೇವು ಬೆಲ್ಲ ತಿಂದು ಮಸ್ತಾಗಿ ಅದಿರ ಅನ್ಕೊತೀನಿ. ಸೊ ಹಿಂದೂಗಳಿಗೆ ಒಂದು ಯುಗಾದಿ ಅಂದರೆ ಹೊಸ ವರ್ಷದ ಥರ, ಹೊಸ ವರ್ಷ ಆಚರಣೆ ಅಂತಂದು ಹೇಳ್ಬೋದು ಯುಗಾದಿ ಹಬ್ಬ. ಸೊ ನಾನು ಇವಾಗ ಯುಗಾದಿ ಹಬ್ಬದ ಒಂದು ಪ್ರಯುಕ್ತ ಆಮೇಲೆ ಒಂದು ನನ್ನೊಂದು ಮೈಕ್ ಅಡಾಪ್ಟರ್ ಕೂಡ ಒಂದು ಯಾವ ಥರ ಕ್ವಾಲಿಟಿ ಬರ್ತಾಯಿದೆ ಅಂತೇಳಿ ಚೆಕ್ ಮಾಡೋಣ ಅಂತೇಳಿ, ಆಮೇಲೆ ನಮ್ಮ ನಿಯರ್ ಬೈ ಇರುವಂಥ ಒಂದು ಪ್ಲೇಸಿಗೆ ಹೋಗೋಣ ಅಂತೇಳಿ ಈ ಒಂದು ಮೂರು ಒಂದು ಒಂದೇ ಟೈಮಲ್ಲಿ ಬಂದಿರೋದ್ರಿಂದ ಒಂದು ಪ್ಲ್ಯಾನ್ ಬಂತು ಮೈಂಡಲ್ಲಿ, ಎಲ್ಲ ಒಂದೇ ಟೈಮಲ್ಲಿ ಆಗುತ್ತೆ ಅಂತೇಳಿ. ಒಂದು ನಿಮಗೂ ಕೂಡ ಒಂದು ಯುಗಾದಿಯ ಒಂದು ಶುಭಾಶಯ ಕೋರ್ದಂಗೆ ಆಗುತ್ತೆ, ಒಂದು ಮೈಕ್ ಅಡಾಪ್ಟ್ರ್ ಕೂಡ ಒಂದು ಚೆಕ್ ಮಾಡ್ದಂಗೆ ಆಗುತ್ತೆ. ಪ್ಲಸ್ ನಿಯರ್ ಬೈ ಒಂದು ನಮ್ಮ ಮಹಾಭಾರತದ ಕಾಲದಲ್ಲಿ ಒಂದು ನಡೆದಂಥ ಒಂದು ಸನ್ನಿವೇಶ ಒಂದು ಅದನ್ನು ಕೂಡ ನಿಮ್ಮೊಂದಿಗೆ ಒಂದು ಎಕ್ಸ್ಪ್ಲೇನ್ ಮಾಡ್ದಂಗೆ ಆಗುತ್ತೆ, ಮತ್ತು ಒಂದು ಸ್ಥಳ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತೇಳಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆ ಒಂದು ಸ್ಥಳ ಇರುವಂಥದ್ದು ನಮ್ಮ Ranebennur ಇನಿಂದ ನಿಯರ್ ಬೈನೇ. ಆಮೇಲೆ ಇಟಗಿ ಮಾಗೋಡ ಒಂದು ರಸ್ತೆಯಲ್ಲಿ ಬರುವಂಥ ಒಂದು ಚಿಕ್ಕ ಒಂದು ದೇವಸ್ಥಾನ ಇರೋದಲ್ಲಿ. ಆ ದೇವಸ್ಥಾನದ ಹಿಂಭಾಗದಲ್ಲಿರೋದೇ ಒಂದು ವಿಸ್ಮಯಕಾರಿ ಒಂದು ಸದಾಕಾಲ ಅಲ್ಲಿ ನೀರಿರ್ತತೆ. ಎನಿ ಟೈಮ್ ಬೇಸಿಗೆ ಆಗಲಿ, ಮಳೆಗಾಲ, ಚಳಿಗಾಲ, ಯಾವುದೇ ಒಂದು ಟೈಮಲ್ಲಿ ಹೋದರೂ ಕೂಡ ನಿಮಗಲ್ಲಿ ನೀರು ಸಿಗುತ್ತೆ. ಆ ನೀರು ಹೇಗೆ ಬಂತು, ಯಾವ ರೀತಿಯಾಗಿ ಬಂತು ಅದನ್ನು ನಿಮ್ಮೊಂದಿಗೆ ಅಲ್ಲಿ ಶೇರ್ ಮಾಡ್ತೇನೆ ಆ ಒಂದು ದೇವಸ್ಥಾನದ ಹತ್ರ ಹೋದಾದ್ಮೇಲೆ. ಸೊ ಹಾಗಾದರೆ ನೇರವಾಗಿ ನಿಮಗೆ ದೇವಸ್ಥಾನ ಹತ್ರನೇ ಸಿಗ್ತೀನಿ. ಏನಿಲ್ಲ, ಇಲ್ಲಿ ಈ ಒಂದು ರೂಟಿಗೆ ಜಸ್ಟ್ ರೈಟ್ ಕಟ್ ಆಗಬೇಕು. ಈ ಒಂದು ರೋಡು ಇಟಗಿ ಮತ್ತು ಮಾಗೋಡ ಹೋಗುವಂಥ ಒಂದು ರೋಡ್ ಇದು. ಸೊ ಸ್ಟ್ರೈಟಾಗಿ ಹೋಗೋಣ ಇವಾಗ. ಬನ್ನಿ, ನಿಮಗೆ ನೇರವಾಗಿ ಅಲ್ಲಿ ಹೋಗಿ ಸಿಗ್ತೀನಿ ದೇವಸ್ಥಾನದ ಹತ್ರ. ಫ್ರೆಂಡ್ಸು, ಒಂದು ಬ್ಲಾಗು, ಒಂದು ವಿಡಿಯೋ ಮಾಡಬೇಕಂದ್ರೆ ಸುಲಭ ಅಲ್ಲ. ಒಂದು 10 ನಿಮಿಷದ ಒಂದು ಬ್ಲಾಗ್ನ ಮಾಡಬೇಕು ಅಂದರೆ ಎಷ್ಟೆಲ್ಲ ಸರ್ಕಸ್ ಮಾಡಬೇಕಾಗತ್ತೆ. ಸೊ ಇದರ ಒಂದು ಪ್ರತಿಫಲ ಸಿಗಬೇಕಂದ್ರೆ ನಿಮ್ಮ ಒಂದು ಸಪೋರ್ಟ್ ಕೂಡ ನನಗೆ ಅತ್ಯವಶ್ಯಕ ಅಂತಂದು ಹೇಳ್ಬೋದು. ಸೊ ಇಲ್ಲೇ ಬಂತು ಈ ಒಂದು ಶಕ್ತಿಧಾಮ ಅಂತೇಳಿ ಇಲ್ಲಿ ಬೋರ್ಡ್ ಬರುತ್ತಲ್ಲ, ಇಲ್ಲೇ ನಾವು ರೈಟ್ ತೊಗೋಬೇಕು. ರೋಡೇನಷ್ಟು ನೋಡ್ಬೋದು ನೀವೇ, ಒಂದು ಐತಿಹಾಸಿಕ ಸ್ಥಳ. ರೋಡ್ ಮಾತ್ರ ಯಾವ ರೀತಿ ಇದೆ ಅಂತೇಳಿ ನೋಡ್ಬೋದು ಗುರುವೆ. ಮುಂದ್ಗಡೆನೆ ಸೂರ್ಯ ಮುಳುಗ್ತಾ ಇದ್ದಾನೆ. ಸೊ ಆ ಒಂದು ದೃಶ್ಯ ಫುಲ್ ನಿಮಗೆ ಅಷ್ಟೊಂದು ಬಿಸಿಲು ಫುಲ್ ನನ್ನ ಮುಖಕ್ಕೆ ಹೊಡಿತಾ ಇದೆ. ಐತಿಹಾಸಿಕ ಸ್ಥಳ ಗುರು ಅದು. ಆ ಒಂದು ರೂಟ್ ನೋಡಿ ಇಲ್ಲಿ ಯಾವ ರೀತಿಯಾಗಿದೆ ಅಂಥೇಳಿ. ಮುಂಚೆ ಇಲ್ಲೊಂದು ಗೌರ್ಮೆಂಟ್ ಸ್ಕೂಲ್ ಇತ್ತು, ಬಟ್ ಅದು ಇವಾಗ ಕಾಣಿಸ್ತಾ ಇಲ್ಲ. ಅದು ಮಾಗೋಡಕ್ಕೆ ಸೇರಿದಂಥ ಸ್ಕೂಲು, ಗೌರ್ಮೆಂಟು ಮುಂಚೆ ಇತ್ತು, ಬಟ್ ಇವಾಗ ಇಲ್ಲ ಅದು.
ಸೊ ನೋಡ್ಬೋದು ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತೇಳಿದು ಒಂದು ದೋಣಿ ಒಂದು ಆಕಾರದಲ್ಲಿ ನೋಡ್ಬೋದು. ಒಂದು ದೋಣಿಯ ಒಂದು ಆಕಾರದಲ್ಲಿ ಇರೋದ್ರಿಂದ ಈ ಒಂದು ಕುಂಡಕ್ಕೆ ಒಂದು ಭೀಮನ ದೋಣಿ ಅಂತೇಳಿ ಒಂದು ಹೆಸರು ಬಂದಿರೋದು. ನೋಡೋದು ಯಾವ ಥರ ಒಂದು ಗಾಳಿ ಸುತ್ತಮುತ್ತ ಈ ಒಂದು ಯಾವುದೇ ಒಂದು ಗ್ರಿಲ್ ಅಂತಂದು ಹೇಳ್ಬೋದು ಕೂಡ. ಈ ಒಂದು ಇದಕ್ಕೆ ಗ್ರಿಲ್ ಹಾಕಿದ್ರು ಕೂಡ ಈ ಥರ ಒಂದು ಪೇಪರ್ಗಳು ಇವೆಲ್ಲ ಇದರಲ್ಲಿ ಬೀಳೋದು ಕಡಿಮೆ ಆಗುತ್ತೆ. ಒಂದು ಪ್ರವಾಸಿಗರು ಇಲ್ಲಿ ಬರುವಂಥ ಒಂದು ಪ್ರವಾಸಿಗರಿಗೂ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಪೇಪರ್ಸು ಪ್ಲಾಸ್ಟಿಕ್ ಆಯ್ತು ಈ ರೀತಿ ನೋಡ್ಬೋದು ಇಲ್ಲಿ ಥರ ಎಲ್ಲ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ತಗೊಂಬಂದು ಇಲ್ಲಿ ಹಾಕೋದನ್ನು. ಅದು ಕೂಡ ಇದರಲ್ಲಿ ಬಿದ್ದು ಎಲ್ಲ ಹಾಳಾಗುತ್ತೆ. ಇಲ್ಲಾಂದರೆ ಇದು ಕೂಡ ಒಂದು ಕುಡಿಯಲು ಯೋಗ್ಯವಾದಂಥ ಒಂದು ನೀರೇ ಆಗಿರುತ್ತಿತ್ತು ಇದು ಕೂಡ ಇವಾಗ. ಬಟ್ ಅನ್ಫಾರ್ಚುನೇಟ್ಲಿ ಇವಾಗ ಯೋಗ್ಯ ಇಲ್ಲ ಇದು ಕುಡಿಯೋಕ್ಕೆ ಅಂತಂದು ನಾವೊಂದು ಹೇಳೋಕ್ಕೆ ಇಷ್ಟಪಡ್ತೇನೆ ಗುರು. ಒಂದು ಶಿವನಿಗೆ ಒಂದು ಇಷ್ಟವಾದಂಥ ಒಂದು ಬಿಲ್ಪತ್ರೆ ಒಂದು ಗಿಡ ಕೂಡ ಇಲ್ಲಿದೆ, ಸೊ ನೋಡ್ಬೋದು. ಅದನ್ನು ಬಿಟ್ಟರೆ ಇದೇ ಒಂದು ಸುಂದರವಾದ ಒಂದು ದೇವಸ್ಥಾನ. ಫ್ರೆಂಡ್ಸ್, ಒಂದು ಭೀಮನ ದೋಣಿ ಯಾವುದಕ್ಕೆ ಒಂದು ಪ್ರಸಿದ್ಧಿ ಮತ್ತು ನಮ್ಮ Ranebennur ನಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಎಲ್ಲ ತಿಳ್ಕೊಂಡಾಯಿತು. ಸೊ ನನ್ನ ಒಂದು ಕೋರಿಕೆ, ಒಂದು NH4 ಕೂಡ ಇಲ್ಲಿಂದನೇ ಹತ್ತಿರ ಒಂದು ಇರುವಂಥದ್ದು. ಯಾರಾದರೂ ನನ್ನ ಒಂದು ಈ ಬ್ಲಾಗ್ನ ನೋಡ್ತಾ ಇದ್ದರೆ ಒಂದು ಸಾರ್ತಿ ಬಂದು ಈ ಒಂದು ಸ್ಥಳಕ್ಕೆ ವಿಸಿಟ್ ಕೊಡಿ. ಹಾಗೆ ನನ್ನ ಒಂದು ಚಾನಲ್ನ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿಲ್ಲ ಇರೋರು ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಬನ್ನಿ ಹೋಗೋಣ. ಆಲ್ಮೋಸ್ಟು ನೋಡ್ಬೋದು ಈ ಕಡೆಗೆ ಸೂರ್ಯಾಸ್ತ ಆಗ್ತಾ ಇದೆ. ಸೊ ಇದೇ ರೀತಿ ಮತ್ತೊಂದು ವಿಡಿಯೋದ ಮೂಲಕ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ be happy, keep loving. Signing off NK Navik films. Jai Hind, Jai Karnataka ಮಾತೆ.